ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಇದರಿಂದ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಯಾರು ಕೂಡ ವೆಯ್ಟ್ ಮಾಡಬೇಡಿ, ಆಗುತ್ತೋ ಆಗಲ್ವೋ ಅಂತ ಡೌಟ್ ಪಡಬೇಡಿ, ಖಂಡಿತ ಆಗ್ತಾ ಇದೆ. ತುಂಬ ಜನಕ್ಕೆ ನಂಬಿಕೆ ಇಲ್ಲ ಅಂದರೆ ಅದು ಆಗೋದೇ ಇಲ್ಲ. ನಾವು ಏನೇ ಒಂದು ಮಾಡಿದ್ರೂ ಕೂಡ ನಂಬಿಕೆ ಇಟ್ಟು ಅದು ಆಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನಾವು ಮಾಡಿದ್ರೆ ಖಂಡಿತ ಅದು ಹಾಗೆ ಆಗುತ್ತೆ. ಒಂದು ಸತಿ ಕಟ್ಟಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸರಿನಾ? ಸ್ಕ್ರೀನ್ ಮೇಲೆ ನಂಬರ್ ಇದೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ತಾ.
ಇದು ಬಂದು ಕೈ ಚೀಲ ಅಂತ.
ಈ ಎಲ್ಲರಿಗೂ ಆಲ್ಮೋಸ್ಟ್ ಹಳೆಯ ಕಾಲದಲ್ಲಿ ಎಲ್ಲರೂ ಅಜ್ಜಿಗಳು ಇದನ್ನು ಇಟ್ಕೋತಾ ಇದ್ರು, ನೆನಪಿದ್ದೀರಿಯಾ? ಅಜ್ಜಿ ಈ ಥರ ಕೈ ಚೀಲನ ಈ ಥರ ಯಾವಾಗಲೂ ಕೂಡ ಇದರಲ್ಲಿ ಇಟ್ಕೋತಾ ಇದ್ರು. ಹಣ ಕಾಸನ್ನ ಇಟ್ಕೋತಾ ಇದ್ರು, ಮತ್ತು ಎಲೆ ಅಡಿಕೆ ಅದನ್ನೆಲ್ಲ ಇಟ್ಕೋತಾ ಇದ್ರು. ಮತ್ತು ಹೋದ ಏನು ಹೇಳೋದು, ಹಳೆ ಕಾಲದಲ್ಲೆಲ್ಲ ರಾಜ ರಾಣಿ ಅವರೆಲ್ಲನೂ ಕೂಡ ಈ ಥರ ಕೈ ಚೀಲನೇ ಬಳಸ್ ಬಳಸ್ತಾ ಇದ್ದಿದ್ದು. ಅವ್ರಿಗೆ ಯಾವತ್ತೂ ಕೂಡ ಅಷ್ಟಾಗಿ ಖರ್ಚಾಗ್ತಾ ಇರಲಿಲ್ಲ, ಯಾವಾಗಲೂ ಕೂಡ ಹಣ ಇದ್ದಾಗೆ ಇರ್ತಾ ಇದ್ದಿದ್ದು ಅಲ್ವಾ. ಅದಕ್ಕಾಗಿ ಈ ಥರ ಕೈ ಚೀಲ ಏನಾದರೂ ಸಿಕ್ಕಿದ್ರೆ ನೀವು ತಗೊಳ್ಳಿ, ಖಂಡಿತ ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ ನಿಮಗೆ. ಇಲ್ಲಾಂದರೆ ನೀವು ಈ ಥರ ಏನಾದರೂ ವೆಲ್ವೆಟ್ ಬಟ್ಟೆ, ಒಂದು ಕೆಂಪು ಕಲರ್ದು ಬಟ್ಟೆ ಸಿಕ್ಕಿದ್ರೆ ನೀವು ಟೈಲರ್ ಹತ್ರ ಕೊಟ್ಟರೆ ಅವರೇ ನಿಮಗೆ ಹೊಲಿದು ಈ ಥರ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಮಾಡಿ ನೋಡಿ. ನಿಮ್ಮ ಹತ್ರ ಏನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನೋಟಿದ್ರೆ ಇದನ್ನು ರೆಮಿಡಿನ ಮಾಡಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನೋಡಿ, ಇದು ಎಷ್ಟೋ ದಿನ ಆಗೋಗಿದೆ ನೋಟ್ಗಳನ್ನ ಎಷ್ಟ್ ಇಟ್ಟು, ಎಷ್ಟೋ ದಿನ ಅಲ್ಲ ಎಷ್ಟೋ ವರ್ಷ ಆಗೋಗಿದೆ, ನೆನಪೇ ಇಲ್ಲ ನನಗೆ. ಅದನ್ನು ಹಾಗೇ ಇಟ್ಟಿದ್ದೀನಿ, ಇವಾಗ ನೋಡ್ತಾ ಇದ್ದೀನಿ. ಸ್ವಲ್ಪ ಮೇಲಿರೋ ನೋಟೆಲ್ಲ ಹಳೇದಾಗಿದೆ. ಈ ಥರ ಕೈ ಚೀಲದಲ್ಲಿ ಇಡೋದ್ರಿಂದ ನಮಗೆ ಯಾವುದೇ ಹಣಕಾಸು ಸಮಸ್ಯೆ ಬರೋದಿಲ್ಲ. ಅದರದ್ದು ಸೆವೆನ್ ಏಯ್ಟ್ ನೋಟಿಂದು ರಿಸಲ್ಟ್ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಈ ಥರ ಕೈ ಚೀಲ ಚೀಲದಲ್ಲಿ ನೀವು ಇಟ್ಟು ನೋಡಿ, ನೀವೇ ಹೇಳ್ತೀರಾ ಸಕ್ಸಸ್ ಆಗಿಲ್ಲ ಸಕ್ಸಸ್ ಆಗಿಲ್ಲ, ನಮಗೆ ಸೆವೆನ್ ಏಯ್ಟ್ ಸಿಕ್ಸ್ ನೋಟ್ ಸಿಕ್ಕಿ ನಮಗೆ ತುಂಬ ದಿನ ಆಗಿದೆ, ಆದರೂ ಕೂಡ ನಮಗೆ ಏನೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬರೀ ಇಟ್ಕೊಂಡ್ರೆ ಮಾತ್ರ ಪ್ರಯೋಜನ ಆಗಲ್ಲ, ಅದನ್ನು ಹೀಗೆ ಮಾಡಿದರೆ ಮಾತ್ರ ಪ್ರಯೋಜನ ಆಗೋದು. ಪೂರ್ತಿಯಾಗಿ ನೋಡಿ, ಎಲ್ಲನೂ ಕೂಡ ಹೇಳ್ಕೊಡ್ತೀನಿ. ಈ ಥರ ನೋಡಿ, ನನಗೆ ಎಷ್ಟು ಸಿಕ್ಕಿದ್ರೂ ಕೂಡ ನಾನು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೋತೀನಿ. ಅಂದರೆ ತುಂಬ ಅಂದರೆ ಸೇವಿಂಗ್ಸ್ಗಾಗಲಿ, ನಮಗೆ ಮನಿ ಅಟ್ರ್ಯಾಕ್ಷನ್ಗಾಗಲಿ ಇದು ಬಂದು ತುಂಬ ಒಳ್ಳೆಯದಾಗುತ್ತೆ. ತುಂಬ ಹಣನ ಕೂಡಿಡ್ಸುತ್ತೆ ನಮ್ಮ ಕೈಯಿಂದ.
ಇದನ್ನು ಒಳಗಡೆನೆ ಹಾಕಿ ಅಮೌಂಟನ್ನು ಮತ್ತೆ ಮತ್ತೆ ತೆಗಿಬಾರ್ದು, ಸರಿನಾ? ತಿಂಗಳಿಗೋ ಎರಡು ತಿಂಗಳಿಗೋ ಆ ಥರ ತೆಗಿತೀವಿ ಅಂದರೆ ಓಕೆ, ಮತ್ತೆ ಮತ್ತೆ ತೆಗಿಬಾರ್ದು. ನೋಡಿ, ಇದು ಕೂಡ ಎರಡು ವರ್ಷ ಆಗಿದೆ ಇಟ್ಟು ಹಣ ಹಾಗೆ ಇದೆ. ನಾನು ಏನು ತೆಗೆದೇ ಇಲ್ಲ. ಅದು ಇದು ಬಂದು ಯಾರೋ ನನಗೆ ಕೊಟ್ಟಿದ್ದು ಹಣನ ಇಲ್ಲ ನನ್ನ ಮಗಳು ಸೇವಿಂಗ್ಸ್ ಹಣನೋ ಗೊತ್ತಿಲ್ಲ, ಹಾಗೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಆದಮೇಲೆ ಏನಾದರೂ ತೊಗೊಳ್ತೀನಿ ಅಂತ ಅದನ್ನು ಹಾಗೇ ಹಣನ ಇಟ್ಟಿದ್ದೀನಿ. ಇದರಿಂದ ನಾನು ತೆಗೆದೇ ಇಲ್ಲ, ಮರ್ತೇ ಹೋಗಿದ್ದೀನಿ ಅಂತ ಹೇಳ್ಕೊಳ್ಳಿ. ಈ ಥರ ಹಣ ಇಟ್ಟಿರೋದು, ಸರಿನಾ? ನಿಮಗೇನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನಿಮಗೆ ನೋಟ್ ಸಿಕ್ಕಿದೆ ಅಂತ ಹೇಳಿದ್ರೆ ನೀವು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಮತ್ತು ಯಾರಾದರೂ ಕೊಟ್ಟರೆ, ಯಾರತ್ರಾದರೂ ಇದ್ದರೆ ಅದನ್ನು ಈಸ್ಕೊಳ್ಳೋಕೆ ಹೋಗಬೇಡಿ. ಅದು ತನಗೆ ತಾನಾಗಿ ಸಿಗಬೇಕು, ಈಸ್ಕೋಬಾರ್ದು, ಯಾರೂ ಕೊಡಬಾರ್ದು. ನಿಮಗೆ ನಿಮಗೆ ಸಿಗುತ್ತೆ. ನಿಮಗೇನಾದರೂ ಲಕ್ಕಿದೆ, ನಿಮಗೇನಾದರೂ ಸಿಗಬೇಕು ಅಂತ ನಿಮ್ಮ ಹಣೆ ಬರಹದಲ್ಲಿ ಬರೆದಿದ್ರೆ ಖಂಡಿತವಾಗ್ಲೂ ಅದು ಸಿಕ್ಕೇ ಸಿಗುತ್ತೆ. ಯೋಚನೆ ಮಾಡಬೇಡಿ. ಇದುವರೆಗೂ ನನಗೂ ಕೂಡ ಸಿಕ್ಕಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಮೂರಿದೆ, ಮೂರು ನಾಲ್ಕಿದೆ. ಬಟ್ ನಾನು ಈಸ್ಕೊಳ್ಳಲ್ಲ, ಬೇಡ, ಅದು ನನಗಾಗಿ ಸಿಗಬೇಕು, ಆವಾಗ ನನಗೆ ಖುಷಿ ಆಗೋದು. ಬೇಕಾ ಅಂದರೆ ಕೊಡ್ತಾರೆ, ಅವರೇನಿಲ್ಲ, ಆದರೆ ನಾನು ಈಸ್ಕೊಳ್ಳಲ್ಲ, ನನಗೆ ಸಿಗಬೇಕು ಅದು. ನನಗೆ ಲಕ್ಕು ಯಾವಾಗ ಬರುತ್ತೆ ಆವಾಗ ಸಿಗಲಿ ಅಂತ ನಾನು ಸುಮ್ಮನಾಗಿದ್ದೀನಿ ಅಷ್ಟೇ. ನೋಡಿ, ಅಮೌಂಟು ಹಾಕಿ ಬಿಟ್ಬಿಟ್ಟಿರ್ತೀನಿ ನಾನು, ಅದ್ರ ಬಗ್ಗೆ ನನಗೆ ನೆನಪೇನೇ ಇರಲ್ಲ. ಇದರೊಳಗಡೆ ಏನಿದೆ ಅಂತ ಹೇಳಿದ್ರೆ ನೀವೇ ನೋಡಿ ಏನೆಲ್ಲ ಇಟ್ಟಿದ್ದೀನಿ ಅಂತ. ನಿಮಗೆ ಏನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನೋಟನ್ನ ಸಿಕ್ಕಿದ್ರೆ ನೀವು ಈ ಥರ ಕೈ ಚೀಲನ ಮಾಡ್ಕೊಳ್ಳಿ. ಕೈ ಚೀಲ ಮಾಡಿಕೊಂಡು ಅದರೊಳಗಡೆ ನೀವು ಮೂರು ಏಲಕ್ಕಿ, ಹನ್ನೊಂದು ರೂಪಾಯಿ ಕಾಯಿನ್ನ ಇಟ್ಕೊಳ್ಳಿ. ಹನ್ನೊಂದು ರೂಪಾಯಿ ಇಲ್ಲಾಂದರೆ ನಿಮಗೆ ಎಷ್ಟು ಸಿಗುತ್ತೆ ಅಷ್ಟು ಕಾಯಿನ್ನ ಇಟ್ಕೊಳ್ಳಿ. ಹನ್ನೊಂದು ರೂಪಾಯಿ ಕಾಯಿನ್ ಇಟ್ಕೊಳ್ಳಿ. ಮೂರು ಏಲಕ್ಕಿ, ಸರಿನಾ? ಮೂರು ಲವಂಗ, ಮತ್ತು ಒಂದು ಸ್ಫಟಿಕದ ತುಂಡು. ನಿಮ್ಮ ನಿಮ್ಮ ಹತ್ರ ಎಷ್ಟೋ ಜನ ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿದ್ದೀರಾ, ಎಷ್ಟೋ ಜನ ಹೇಳಿದ್ದೀರಾ ನನಗೆ ಸೆವೆನ್ ಏಯ್ಟ್ ಸಿಕ್ಸ್ ನೋಟ್ ಇದೆ ಅಂತ, ಅದನ್ನು ಕೂಡ ಇಡಿ. ಇಲ್ಲ ಅಂದರೆ ನಿಮಗೆ ಏನಾದರೂ ಏನಾದರೂ ಹಣದ ಸಮಸ್ಯೆ ಏನಾದರೂ ಇದ್ದರೆ ನೀವು ಏನು ಮಾಡಿ ಅಂದರೆ ಮಾಮೂಲಿ ನೋಟ್ಗಳನ್ನು ಕೂಡ ಇಡ್ಬೋದು. ಸೆವೆನ್ ಏಯ್ಟ್ ಸಿಕ್ಸ್ ಸಿಕ್ಕಿದ್ರೂ ಕೂಡ ಇನ್ನೂ ಜಾಸ್ತಿ ಒಳ್ಳೆಯದು, Money attraction ತುಂಬ ಆಗುತ್ತೆ, ಅದನ್ನು ಕೂಡ ಇಟ್ಕೊಳ್ಳಿ. ಇಲ್ಲ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇವಾಗ ನಾನು ಹೇಗೆ ಇಟ್ಕೊಂಡಿದ್ದೀನಿ, ಬರೀ ಹಣ ಹೇಗೆ ಇಟ್ಟಿದ್ದೀನಿ ಅದನ್ನು ಕೂಡ ಹಾಗೆ ಕೂಡ ಹಾಗೆ ಕೂಡ ಇಟ್ಕೋಬೋದು. ಇಟ್ಕೊಳ್ಳಿ, ಏನು ಕೂಡ ಆಗಲ್ಲ, ತುಂಬ ಒಳ್ಳೆಯದಾಗುತ್ತೆ. ಈ ಥರ ನಿಮಗೆ ಯಾವ್ದು ನೋಟ್ ಇಡಬೇಕು ಅನಿಸುತ್ತೆ ಆ ನೋಟನ್ನ ಇಡಿ. ನಿಮಗೇನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ನೋಟ್ ಸಿಕ್ಕಿದೆ ಅಂದ್ಕೊಳ್ಳಿ, ಎಷ್ಟೇ ರೂಪಾಯಿ ಆಗಲಿ, ಐನೂರು ರೂಪಾಯಿ ಅಂತ ಅಲ್ಲ, ಅದು ಹತ್ತು ರೂಪಾಯಿ ಆಗಲಿ, ಇಪ್ಪತ್ತು ರೂಪಾಯಿ ಆಗಲಿ, ಐವತ್ತು ರೂಪಾಯಿ ಆಗಲಿ, ಎಷ್ಟೇ ನೋಟಿದ್ರೂ ಕೂಡ ಪರವಾಗಿಲ್ಲ. ಆ ನೋಟನ್ನು ನೀವು ಈ ಥರ ಇಷ್ಟು ಪದಾರ್ಥ ಹಾಕಬೇಕಾಗುತ್ತೆ. ಹನ್ನೊಂದು ರೂಪಾಯಿ ಕಾಯಿನು, ಮತ್ತು ನಿಮಗೆ ಏನು ಹೇಳೋದು ಅದು ಇದಿದೆಯಲ್ಲಪ್ಪ, ಸ್ಫಟಿಕ ಕಲ್ಲು ಮತ್ತು ಲವಂಗ, ಏಲಕ್ಕಿ ಇಷ್ಟನ್ನ ನೀವು ಒಳಗಡೆ ಇಟ್ಟು ನೋಡಿ, ನೀವು ನೀವೇ ಹೇಳ್ತೀರಾ ಎಷ್ಟೆಲ್ಲ Money attraction ಆಗ್ತಾಯಿದೆ ಅಂತ. ಯಾಕೆಂದರೆ ನನ್ನ ತುಂಬ ವೀಡಿಯೋಸ್ಗಳು ತುಂಬ ಜನ ರೆಮಿಡಿ ಮಾಡ್ತಾ ಇದ್ದಾರೆ, ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೇದಾಗೇ ಆಗಿರುತ್ತೆ. ನೋಡಿ, ಫಸ್ಟು ನಾವು ಕಾಯಿನ್ನ ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಳ್ಳೋದ ಎಲ್ಲನೂ ಹೀಗೆ ಒಂದೊಂದೇ ಫಸ್ಟ್ ಹಾಕ್ಕೊಂಡು ಆಮೇಲೆ ನೋಟನ್ನು ಇಡಬೇಕಾಗುತ್ತೆ. ನೋಡಿ, ಏಲಕ್ಕಿ ಹಾಕ್ದೆ, ಲವಂಗ ಲವಂಗ ಬಂದು ಯಾವತ್ತೂ ಕೂಡ ಮೊಗ್ಗು ಇರೋದನ್ನ ತಗೋಬೇಕು ನೀವು, ಅದು ಮೊಗ್ಗಿಲ್ಲದೆ ಇರೋದು ತಗೋಬೇಡಿ. ಮೊಗ್ಗಿರುತ್ತಲ್ಲ ಅದನ್ನು ಲವಂಗನ ತಗೊಳ್ಳಿ, ತುಂಬ ಒಳ್ಳೆಯದು. ಇದಕ್ಕೆ ಅಂತಲ್ಲ, ಏನೇ ರೆಮಿಡಿ ಮಾಡಿದ್ರೂ ಕೂಡ ನೀವು ಲವಂಗನ ಮೊಗ್ಗಿರೋದೇ ತಗೋಬೇಕಾಗುತ್ತೆ. ಆ ಮೊಗ್ಗಿಲ್ದೇ ಇರೋದು ತಗೋಬೇಡಿ, ಅದು ಯೂಸ್ ಆಗಲ್ಲ. ಅದಾದಮೇಲೆ ಈ ಥರ ನೋಡಿ ಕೈ ಚೀಲ ಇದಕ್ಕೆ ಈ ಥರ ಬಂದಿರುತ್ತೆ. ಕ್ಲೋಸ್ ಮಾಡೋದು ಈ ಥರ ಕ್ಲೋಸ್ ಮಾಡಿ ಅದನ್ನು ಇಡಬೇಕಾಗುತ್ತೆ. ಮತ್ತೆ ಮತ್ತೆ ಇದನ್ನು ತೆಗಿಯೋಕ್ಕೆ ಹೋಗಬೇಡಿ, ಸರಿನಾ? ಮತ್ತೆ ಮತ್ತೆ ತೆಗಿಯೋಕ್ಕೆ ಹೋಗಬೇಡಿ. ಏನಾದರೂ ನೀವು ಶುಕ್ರವಾರ ಏನಾದರೂ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡೋ ಟೈಮಲ್ಲಿ ಒಂದು ಅರ್ಧ ಗಂಟೆ ದೇವ್ರ ಹತ್ರ ಇಟ್ ಇಟ್ಬಿಟ್ಟು ನೀವು ಅದನ್ನು ತಗೋಬೋದು. ನೀವು ಏನಾದರೂ ಶುಕ್ರವಾರ ಇಲ್ಲ ಸ್ಪೆಷಲ್ ಪೂಜೆ, ಇವಾಗ ಹಬ್ಬ ಎಲ್ಲ ಬರ್ತಾ ಇದೆಯಲ್ಲ, ಹಬ್ಬಗಳಿಗೆಲ್ಲ ಪೂಜೆ ಮಾಡ್ತೀರಲ್ವಾ, ಆ ಟೈಮಲ್ಲಿ ಇದನ್ನು ತೊಗೊಂಡೋಗಿ ಒಂದು ಈ ಥರನೇ, ಅದನ್ನೇನೋ ಇದು ಮಾಡಬೇಡಿ, ಈ ಥರನೇ ತೊಗೊಂಡೋಗಿ ನೀವು ಧೂಪ ಹಾಕ್ತಾ ಇರ್ತೀರಾ, ಗಂಧದ ಕಡ್ಡಿ ಕಚ್ಚಿ ಹಚ್ಚಿರ್ತೀರಾ ಅಲ್ವಾ, ಆ ಟೈಮಲ್ಲಿ ಇದನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡಿ ಒಂದು ಅರ್ಧ ಗಂಟೆ ಮತ್ತೆ ತೊಗೊಂಡು ಬಂದು ಬೀರುಲಿ ಇಟ್ಕೋಬೋದು ನೀವು. ಈ ಥರ ಮಾಡಿ ಮಾಡಿಬಿಟ್ಟು ರಿಸಲ್ಟ್ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಇದರಿಂದ. ಸೆವೆನ್ ಏಯ್ಟ್ ಸಿಕ್ಸ್ ಸಿಕ್ಕಿದರೆ ತುಂಬ ಲಕ್ಕಿ, ಸರಿನಾ? ಏನಾದರೂ ಇನ್ ಕೇಸ್ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹಾಗೆ ಯಾವುದಾದ್ರೂ ನೀವು ಸೇವಿಂಗ್ಸ್ ಮಾಡೋ ನೋಟ್ಗಳನ್ನೇ ಅದ್ರ ಜೊತೆ ಹಾಕಿ ಇಡಿ. ಆದರೆ ಪದೇ ಪದೇ ತೆಗಿಬೇಡಿ, ಅದನ್ನು ಹಾಗೆ ಇಟ್ಟಿರಿ. ತುಂಬ ಅಂದರೆ ತುಂಬ Money attraction ಆಗುತ್ತೆ, ನಿಮ್ಮ ಕೈಯಲ್ಲಿ ಹಣ ಅನ್ನೋದು ಜಾಸ್ತಿ ಸೇರ್ತಾ ಇರುತ್ತೆ. ಏನು ಹೇಳೋದು ಇದ್ರ ಬಗ್ಗೆ, ಯಾವತ್ತೂ ಕೂಡ ಹಣ ಹಾಗೆ ಇಡಬಾರ್ದಂತೆ. ಇವಾಗ ಸೆವೆನ್ ಏಯ್ಟ್ ಸಿಕ್ಸ್ ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ದೀರಾ, ಸಿಕ್ಕಿದೆ, ಬಟ್ ಅದರಿಂದ ಏನೂ ಯೂಸೇ ಆಗ್ತಾಯಿಲ್ಲ ನಮಗೆ, ಏನು ಕಡಿಮೆನೇ ಆಗ್ತಾಯಿಲ್ಲ, ಏನು ಹಣನೇ ಬರ್ತಾಯಿಲ್ಲ, ಲಕ್ಕಿ ಅಂತ ಹೇಳ್ತೀರಾ ಹೇಳ್ತಾರೆ ತುಂಬ ಜನ ಅಂತಾರೆ. ಅದನ್ನು ಏನು ಮಾಡಬೇಕು ಅದನ್ನು ಮಾಡಿ, ಅದ್ರ ಪ್ರಯೋಜನ ಏನಿದೆ ಅದನ್ನು ಮಾಡಿದ್ರೆ ಮಾತ್ರ ಅದ್ರ ಶಕ್ತಿ ಅನ್ನೋದು ಬರೋದು. ಸುಮ್ಮ ಸುಮ್ಮನೆ ಹಾಗೆ ಇಟ್ಬಿಟ್ರೆ ಅದನ್ನು ಬರೋದಿಲ್ಲ. ಅದಕ್ಕೆ ಈ ಥರ ನಾನು ಏನು ಹೇಳಿಕೊಟ್ಟೆ, ಸ್ಫಟಿಕ, ಲವಂಗ, ಏಲಕ್ಕಿ, ಹನ್ನೊಂದು ರೂಪಾಯಿ ಕಾಯಿನ್ ಏನಿದೆ ಅದ್ರ ಜೊತೆಗೆ ಇಟ್ಬಿಟ್ಟು ಮತ್ತು ನೀವು ಪೂಜೆ ಮಾಡೋ ಟೈಮಲ್ಲಿ ಅದನ್ನು ಇಟ್ಟು ನೀವು ಸಾಂಬ್ರಾಣಿ, ನೀವು ಯಾವುದೇ ಧರ್ಮದವರಾಗಿರಲಿ ಅದಕ್ಕೆ ಸಾಂಬ್ರಾಣಿ ತೋರಿಸಿ ಅಷ್ಟೇ. ನೀವು ಏನೋ ಒಂದು ಧರ್ಮ, ನಿಮ್ಮ ಧರ್ಮ ಏನಿದೆ ಅದರಲ್ಲಿ ನೀವು ಹೇಗೆ ಮಾಡ್ತೀರಾ ಅದನ್ನು ಮಾಡಿ ಮಾಡಿಬಿಟ್ಟು ಮತ್ತು ಸಾಂಬ್ರಾಣಿ ಏನಿದೆ ಸಾಂಬ್ರಾಣಿನ ಖಂಡಿತವಾಗ್ಲೂ ತೋರಿಸಿ. ಸಾಂಬ್ರಾಣಿಯಿಂದ ತುಂಬ ಅಂದರೆ ತುಂಬ ಉಪಯೋಗಗಳಿದೆ. ಅದ್ರ ಬಗ್ಗೆನೂ ನಾನು ಹೋಗ್ತಾ ಹೋಗ್ತಾ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಉಪಯೋಗ ಇದೆ. ನೀವೇ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅರ್ಥ ಆಗುತ್ತೆ. ಇದು ಬಂದು ಎಷ್ಟಿದೆ ಅಂತ ನಾನು ತುಂಬ ಒಂದು ವರ್ಷ ಆಗಿದೆಯೋ ಎರಡು ವರ್ಷ ಆಗಿದೆಯೋ ನನಗೆ ಗೊತ್ತಿಲ್ಲ, ಹಾಗೆ ಇಟ್ಬಿಟ್ಟಿದೆ. ಸುಮ್ಮನೆ ಕೌಂಟ್ ಮಾಡಲ್ಲ ನಾನು, ಯಾವುದೇ ಅಮೌಂಟ್ ಇಟ್ಟರೂ ಕೂಡ ಕೌಂಟ್ ಮಾಡಲ್ಲ, ಹಾಗೆ ಇಟ್ಟಿರ್ತೀನಿ. ಈಗ ಸುಮ್ಮನೆ ಜಸ್ಟ್ ಎಷ್ಟಿದೆ ಏನು ಅಂತ ಕುತೂಹಲ ಆಯಿತು, ಹಾಗಾಗಿ ಕೌಂಟ್ ಮಾಡಿ ನೋಡಿದೆ. ಈ ರೆಮಿಡಿ ಎಲ್ಲರೂ ಕೂಡ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ. ಯಾಕೆ ಅಂದರೆ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನನ್ನ ನಮಗೆ ಇನ್ನೊಬ್ಬರು ಒಳ್ಳೇದು ಮಾಡ್ತಾರೆ. ನಮ್ಮ ಕಷ್ಟ ಕಾಲಕ್ಕೆ ತುಂಬ ಅಂದರೆ ತುಂಬ ಇದು ಸಾಥ್ ಕೊಡುತ್ತೆ. ಒಳ್ಳೆತನ ಅನ್ನೋದು ಒಳ್ಳೆಯ ಸಮಯಕ್ಕೆ ನಮಗೆ ಉಪಯೋಗ ಆಗಿಲ್ಲದೆ ಇದ್ದರೂ ಕಷ್ಟ ಸಮಯಕ್ಕೆ ಖಂಡಿತವಾಗ್ಲೂ ಆ ದೇವರೇ ನಮಗೆ ಉಪಯೋಗ ಮಾಡಿಸ್ತಾರೆ ಅಲ್ವಾ? ಅದಕ್ಕೆ ಹೇಳೋದು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ. ನೀವು ಹಣಕಾಸಿನಲ್ಲಿ ಏನೋ ಒಂದು ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಏನೋ ಒಂದು ಯೂಸ್ ಆಗುವಂಥ ಮಾತುಗಳನ್ನು ಅವ್ರಿಗೆ ಹೇಳಿ ಪರವಾಗಿಲ್ಲ. ಇಲ್ಲ ಅಂದರೆ ಒಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಸ್ಫಟಿಕ ಕಲ್ಲಿಂದನೂ ಕೂಡ ತುಂಬ ಜನ ಒಳ್ಳೇದಾಗ್ತಿದೆ ಅಂತ ನನಗೆ ತುಂಬ ಜನ ಕಮೆಂಟನ್ನು ಮಾಡ್ತಿದ್ದೀರಾ, ಹೇಳ್ತಾ ಇದ್ದೀರಾ. ತುಂಬ thanks ಎಲ್ಲರಿಗೂ ಕೂಡ. ಒಳ್ಳೇದಾಗಲಿ ಅಂತ ನನಗಂತೂ ತುಂಬಾ ಖುಷಿ ಆಗ್ತಿದೆ, ಒಳ್ಳೇದಾಗ್ಲಾಗಿಂದ ಆಗಲಿ ಎಲ್ಲರಿಗೂ ಕೂಡ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ.